ಮನೇಲಿ ಹೆಲ್ದಿಯಾಗಿ ಟೇಸ್ಟಿಯಾಗಿ gobimanchuri ತಿನ್ನಬೇಕು ಅನ್ನಿಸ್ತಿದೆ, ಆದರೆ ಮನೇಲಿ ಕೋಸಿಲ್ಲ ಅಂತಂದರೆ ಕೋಸ್ ಬಳಸ್ತಾನೆ ಹೆಲ್ದಿಯಾಗಿ ಸೋಯಾ ಚಿಲ್ಲಿನ ಟ್ರೈ ಮಾಡಿ ಒಂದು ಸತಿ, ತುಂಬ ಟೇಸ್ಟಿಯಾಗಿರುತ್ತೆ, gobimanchuri ಥರನೇ ಇರುತ್ತೆ. ನಮಸ್ಕಾರ ಎಲ್ರಿಗೂ, Mandya kai ruchiಗೆ ಸ್ವಾಗತ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ತಡ ಮಾಡ್ದೇ ಇವತ್ತಿನ ಟೇಸ್ಟಿ ರೆಸಿಪಿ
soyachilli ಮಾಡೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನಾನು ನೀರನ್ನ ಕಾಯಕ್ಕೆ ಇಟ್ಕೊಳ್ತೀನಿ.
ಸ್ವಲ್ಪ ನೀರು ಕಾಯ್ತಿದ್ದಂಗೆ ನಾನು ಇದಕ್ಕೆ 2 ಕಪ್ಪಷ್ಟು ಸೋಯಾಬೀನ್ನ ಸೇರಿಸ್ಕೊಳ್ತೀನಿ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಒಂದು ಸ್ವಲ್ಪ ಈ ಥರ ಕುದ್ದ ಮೇಲೆ ಇದನ್ನು ಕೈಗೆ ಎತ್ಕೊಂಡು ನೋಡಿದ್ರೆ ಡಬಲ್ ಸೈಜ್ ಆಗಿರುತ್ತೆ, ಹಾಗೆ ಇದು ಸಾಫ್ಟ್ ಆಗಿರುತ್ತೆ. ಇವಾಗ ಇದನ್ನು ನಾನು ತೊಳ್ಕೊಳ್ತೀನಿ, ಸೋರಿಸ್ಕೊಂಡು 2 ಸತಿ ತಣ್ಣೀರಲ್ಲಿ ಚೆನ್ನಾಗಿ ತೊಳ್ಕೊಳ್ತೀನಿ. ಸೋಯಾಬೀನ್ಸ್ ಎಲ್ಲ ತಣ್ಣೀರಲ್ಲಿ ಚೆನ್ನಾಗಿ ತೊಳೆದ ಮೇಲೆ ಇದನ್ನು ನಾನು ನೀರೆಲ್ಲ ಚೆನ್ನಾಗಿ ಟೈಟಾಗಿ ಹಿಂಡು ನೀರನ್ನ ಸಪ್ರೇಟ್ ಮಾಡಿ ಸೋಯಾಬೀನ್ನ ಸಪ್ರೇಟಾಗಿ ಎತ್ತಿಟ್ಕೊಳ್ತೀನಿ. ಈಗ ನಾನು ಇದಕ್ಕೆ ಮ್ಯಾರಿನೇಷನ್ಗೆ ಅಂತೇಳಿ ಇದರಲ್ಲಿ ನಾನು ಅರ್ಧ ಟೀ ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟು, ಕಾಲು ಟೀ ಸ್ಪೂನಷ್ಟು ಶುಂಠಿ ಪೇಸ್ಟ್ನ ಹಾಕ್ಕೊಂಡು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಬ್ಲ್ಯಾಕ್ ಪೆಪ್ಪರ್ನ ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಇದರಲ್ಲಿ ನಾನು 2 ಸ್ಪೂನಷ್ಟು ಕಾರ್ನ್ಫ್ಲವರ್ನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಲೈಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀರು ಅಗತ್ಯ ಇರುತ್ತೆ, ಸ್ವಲ್ಪ ನೀರು ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ಇದಕ್ಕೆ ಚೆನ್ನಾಗಿ ಇದನ್ನೆಲ್ಲ ಕಲಿಸ್ಕೊಳ್ತೀನಿ. ಕಲಿಸ್ಕೊಂಡು ನಾನೇನು ಹಿಂಡಿ ತೊಳೆದಿಕ್ಕಿದ್ನೋ ಆ ಸೋಯಾಬೀನು ನಾನು ಇದಕ್ಕೆ ಹಾಕ್ಕೊಳ್ತೀನಿ. ಸೋಯಾಬೀನ್ ಹಾಕಾದ್ಮೇಲೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಇನ್ನಷ್ಟು ಕಾರ್ನ್ಫ್ಲೋರ್ ಅಗತ್ಯ ಇದೆ ಅಂತಂದಾಗ ನಾನು ಮೇಲಿಂದ ಇನ್ನೂ ಒಂದು ಸ್ಪೂನಷ್ಟು, ನಾನು ಇದರಲ್ಲಿ ಟೋಟಲ್ 3 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಬಳಸಿದ್ದೀನಿ. ಮೇಲಿಂದ ಇನ್ನೂ ಒಂದು ಸ್ಪೂನ್ ಹಾಕಿ ಕೋಟಿಂಗ್ ಚೆನ್ನಾಗಿ ಬರುತ್ತೆ, ಇವಾಗ ಕ್ರಿಸ್ಪಿಯಾಗಿರುತ್ತೆ. ನಿಮಗೇನಾದ್ರು ಖಾರ ಜಾಸ್ತಿ ಬೇಕು ಅನ್ಸಿದ್ರೆ ನೀವು ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಳ್ಳಿ. ನಾನು ಇದರಲ್ಲಿ ಖಾರ ಕಮ್ಮಿ ಆಗಿದೆ ಅಂತೇಳಿ ನಾನು ಮತ್ತೆ ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಬರೀ ಪೆಪ್ಪರ್ ಪೌಡರ್ ಮಾತ್ರ ಬಳಸಿದೆ. ಈ ಖಾರದ ಪುಡಿನ ನಾವು ಸ್ಟಾರ್ಟಿಂಗಲ್ಲೂ ಹಾಕ್ಕೋಬೋದು. ಇದನ್ನು ಮ್ಯಾರಿನೇಟ್ ಮಾಡಿ ನಾನು ಪಕ್ಕಕ್ಕೆ ಎತ್ತಿಟ್ಟು ಇನ್ನೊಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಳ್ತೀನಿ. ಎಣ್ಣೆ ಕಾದ ತಕ್ಷಣ ಅದನ್ನು ಮ್ಯಾರಿನೇಟ್ ಮಾಡಿ ಒಂದು 5 ನಿಮಿಷ ಹಾಗೆ ಇಟ್ಟಿರ್ತೀನಿ. ಎಣ್ಣೆ ಕಾದ ತಕ್ಷಣ ನಾನು ಒಂದೊಂದೇ ಒಂದೊಂದೇ ಹಾಕ್ತಾ ಇರ್ತೀನಿ ಇದಕ್ಕೆ ಸೋಯಾಬೀನ್ನ ಸಪ್ರೇಟ್ ಸಪ್ರೇಟಾಗಿ. ಸೋಯಾಬೀನ್ನ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಒಳಗಡೆ ಎಲ್ಲ ಅದು ಕ್ರಿಸ್ಪಿ ಆಗಬೇಕು, ಆಚೆಗಡೆ ಎಲ್ಲ ನೀಟಾಗಿ ಕಲರ್ ಚೇಂಜ್ ಆಗಿ ಫುಲ್ಲು ಕ್ರಿಸ್ಪಿ ಆಗುತ್ತೆ. ಅಲ್ಲಿವರೆಗೂ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಈ ಸೋಯಾಬೀನ್ ಏನಿದೆ ಡ್ರೈ gobi ಥರನೂ ತಿನ್ಬೋದು, ಹಾಗೆ ಇದು ಫ್ರೈ ಆದ ತಕ್ಷಣ ಅದು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೆ ಇದನ್ನು ಸ್ನ್ಯಾಕ್ಸ್ ಥರನೂ ಕೊಡ್ಬೋದು. ಈ ರೀತಿ ಕಲರ್ ಚೇಂಜ್ ಆಗಿ ಕ್ರಿಸ್ಪಿ ಆದ ತಕ್ಷಣ ನಾನು ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತೀನಿ. 2-3 ಬ್ಯಾಚಲ್ಲಿ ನಾನು ಇದನ್ನು ಎಲ್ಲನೂ ಹಿಂಗೆ ಬೇಯಿಸ್ಕೊಳ್ತೀನಿ. ಮನೇಲಿ ಏನಾದರೂ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಆಗಲಿ ಅಥವಾ ಗೆಸ್ಟ್ ಬಂದಾಗ ಏನಾದ್ರು ಡಿಫ್ರೆಂಟಾಗಿ ಹೆಲ್ದಿಯಾಗಿ ಮಾಡಬೇಕು ಅಂತಂದಾಗ ಈ ರೆಸಿಪಿನ ಟ್ರೈ ಮಾಡಿ. soyachilli ಎಷ್ಟು ಹೆಲ್ದಿಯಾಗಿದೆ ಅಂದರೆ ನಾನು ಇದಕ್ಕೆ ಮೈದಾ ಹಿಟ್ಟು ಕೂಡ ಬಳಸಿಲ್ಲ. ಕಾರ್ನ್ಫ್ಲೋರ್ ಬಳಸಿ ಕೋಟಿಂಗ್ ಕೊಟ್ಟು ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮತ್ತು ಇದು ಕಲರ್ಗೋಸ್ಕರ ನಾನು ಇದರಲ್ಲಿ ಯಾವುದೇ ರೀತಿಯಾದಂಥ ಕಲರು ಕೂಡ ಹಾಕ್ತಿಲ್ಲ. ಆಚೆಗಡೆ gobi ಮಾಡಿದಾಗ ಅವರು ಕಲರ್ ಹಾಕ್ತಾರೆ, ಹೆಲ್ದಿಯಾಗಿರಲ್ಲ, ಮಕ್ಳಿಗೆ ಹೆಂಗೆ ಕೊಡೋದು ಅಂತ ಏನಾರು ಅನ್ನಿಸ್ದಾಗ ನೀವು ಮನೇಲಿ ಈ ರೀತಿ ಸಿಂಪಲ್ಲಾಗಿ ಟ್ರೈ ಮಾಡಿ, ಟೇಸ್ಟಿಯಾಗಿರುತ್ತೆ. ಸೋಯಾಬೀನ್ ಎಲ್ಲ ಚೆನ್ನಾಗಿ ಬೆಂದಮೇಲೆ ನಾನು ಇದನ್ನು ಪಕ್ಕಕ್ಕೆ ಎತ್ತಿಟ್ಟು ಇವಾಗ ನಾನು ಸಾಸ್ಗೆ ರೆಡಿ ಮಾಡ್ಕೊಳ್ತೀನಿ. ಸಾಸ್ಗೆ ನಾನು ಇಲ್ಲಿ ಕಾದಿರೋ ಬಾಣಲಿಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆಗೆ ನಾನು 5ರಿಂದ 6 ಬೆಳ್ಳುಳ್ಳಿ ಮತ್ತು ಒಂದು ಇಂಚಷ್ಟು ಶುಂಠಿ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ತೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆದ ತಕ್ಷಣ ಇವಾಗ ನಾನು ಕ್ಯೂಬ್ ಶೇಪಲ್ಲಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ಸ್ಕ್ವೇರ್ ಥರ, ಆ ಈರುಳ್ಳಿನೂ ಹಾಕ್ಕೊಂಡು ನಾನು ಅರ್ಧದಷ್ಟು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ನಾನಿಲ್ಲಿ ಜಾಸ್ತಿ ಬೇಯಿಸ್ಕೊಳ್ತಾ ಇಲ್ಲ. ಇದರಲ್ಲಿ ನಾನು ಕ್ಯಾಪ್ಸಿಕಮ್ನ ಮತ್ತು ಈರುಳ್ಳಿನ ಬಳಸಿದ್ದೀನಿ. ಆದರೆ ಇದೆರಡನ್ನೂ ನಾನು ಅರ್ಧ ಅರ್ಧ ನಿಮಿಷದಷ್ಟಷ್ಟೇ ಫ್ರೈ ಮಾಡಿರೋದು. ಜಾಸ್ತಿ ಬಂದರೆ ಟೇಸ್ಟ್ ಚೆನ್ನಾಗಿರಲ್ಲ, ಕ್ರಿಸ್ಪಿಯಾಗಿದ್ದಷ್ಟು ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಈ ರೀತಿ ಲೈಟಾಗಿ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ನಾನು ಸಾಸಸ್ನ ಸೇರಿಸ್ಕೊಳ್ತೀನಿ. ಸಾಸ್ಗೆ ನಾನಿಲ್ಲಿ 2 ಚಮಚದಷ್ಟು ನಾನಿಲ್ಲಿ ಟೊಮೆಟೊ ಸಾಸ್ನ ಬಳಸಿದ್ದೀನಿ.
ಸೋಯಾ ಸಾಸ್ ನಾನಿಲ್ಲಿ ಡಾರ್ಕ್ ಸೋಯಾ ಸಾಸ್ನ ಬಳಸ್ತಾ ಇದ್ದೀನಿ. 1 ಸ್ಪೂನಷ್ಟು ಸೋಯಾ ಸಾಸ್ನ ಹಾಕ್ಕೊಳ್ತಾ ಇದ್ದೀನಿ. ಗ್ರೀನ್ ಚಿಲ್ಲಿ ಸಾಸ್ನ ನಾನು ಅದನ್ನು 1 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮಗೇನಾದ್ರು ಖಾರ ಜಾಸ್ತಿ ಬೇಕು ಅನ್ಸಿದ್ರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು.
1 ಸ್ಪೂನಷ್ಟು ನಾನಿಲ್ಲಿ ವಿನೆಗರ್ನ ಹಾಕ್ತಾ ಇದ್ದೀನಿ. 1/4 ಟೀ ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ನ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸಾಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಅದು ಬೇಯ್ತಿದ್ದಂಗೆ ಇನ್ನೊಂದು ಕಡೆ ನಾನು ಕಾರ್ನ್ಫ್ಲವರ್ ಮಿಕ್ಸ್ನ ರೆಡಿ ಮಾಡ್ಕೊಳ್ತೀನಿ. ಕಾರ್ನ್ಫ್ಲವರ್ಗೆ ಮಿಕ್ಸ್ ಮಾಡೋಕ್ಕೆ ನಾನಿಲ್ಲಿ 2 ಸ್ಪೂನಷ್ಟು ಕಾರ್ನ್ಫ್ಲವರ್ನ ಬಳಸಿ ಅರ್ಧ ಕಪ್ಪಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ನಾನು ಸಾಸ್ಗೆ ಹಾಕ್ಕೊಳ್ತೀನಿ. ನಾನಿಲ್ಲಿ ಇದನ್ನ ಗ್ರೇವಿ ಥರ ಮಾಡ್ತಿಲ್ಲ, ಅದಕ್ಕೆ ನಾನಿಲ್ಲಿ ನೀರು ಜಾಸ್ತಿ ಹಾಕೊಂಡಿಲ್ಲ. ನಿಮಗೇನಾದರೂ ಗ್ರೇವಿ ಥರ ಬೇಕು ಅಂತ ಅನ್ಸಿದ್ರೆ ನೀವು ಕಾರ್ನ್ಫ್ಲವರ್ಗೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು. ಈ ರೀತಿ ಮಿಕ್ಸ್ ಮಾಡಬೇಕಾದ್ರೆ ಇನ್ನೂ ಎಕ್ಸ್ಟ್ರಾ ನೀರು ಸೇರಿಸ್ಕೊಂಡ್ರೆ ಅದು ಗ್ರೇವಿ ಥರ ಜಾಸ್ತಿ ಆಗುತ್ತೆ. ನಾನಿಲ್ಲಿ 1 ಕಪ್ಪಷ್ಟು ಸೇರಿಸ್ಕೊಂಡಿದ್ದೀನಿ, ಅದು ಇನ್ನೂ ಗಟ್ಟಿ ಆಗುತ್ತೆ. ನಿಮ್ಗೆ ಇನ್ನೂ ಜಾಸ್ತಿ ಹಾಕೋಬೋದು. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ತೀನಿ ನಾನು ಇದಕ್ಕೆ.
ಈಗ ಸಾಸ್ ರೆಡಿಯಾಗಿದೆ. ಈ ರೆಡಿಯಾಗಿರೋ ಸಾಸ್ಗೆ ನಾನೀಗ ಡೀಪ್ ಫ್ರೈ ಮಾಡಿಟ್ಟಿರೋ ಸೋಯಾಬೀನ್ನ ಸೇರಿಸ್ಕೊಂಡು ಒಂದೆರಡು ನಿಮಿಷ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಹೈ ಫ್ಲೇಮಲ್ಲಿ ಫ್ರೈ ಮಾಡಿದಾಗ ಇದರೊಳಗೆ ಫ್ಲೇವರ್ ಎಲ್ಲ ಸೇರಿಕೊಂಡು ಟೇಸ್ಟು ಚೆನ್ನಾಗಿರುತ್ತೆ. ಫೈನಲ್ ಆಗಿ soyachilli ರೆಡಿ ಆಗುತ್ತೆ. ಇದ್ರ ಮೇಲೆ ಸ್ವಲ್ಪ ಕಟ್ ಮಾಡಿರೋ ಹಸಿ ಸ್ಪ್ರಿಂಗ್ ಅನಿಯನ್ನ ಹಾಕಿದ್ರೆ ಟೇಸ್ಟು ಸೂಪರಾಗಿರುತ್ತೆ. ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಬೋದು. ಟೇಸ್ಟ್ ಅಂತೂ gobi ಮಂಚೂರಿನೂ ಮೀರಿಸೋ ಥರ ಇರುತ್ತೆ, ಅಷ್ಟು ಸೂಪರಾಗಿರುತ್ತೆ. ನೀವು ಮಿಸ್ ಮಾಡ್ದೇ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ರೆಸಿಪಿ ಇಷ್ಟ ಆದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಹೆಲ್ದಿ ಹಾಗೂ ಟೇಸ್ಟಿ ಮತ್ತು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಳಿಗಾಗಿ ಈ Mandya kai ruchiನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.